ಟ್ವಿಟರು ಸುಡಗಾಡು ಏನೇನು ಮಾಡ್ಕೊಂಡ್ರೆ ಅವೆಲ್ಲ ಚೆಕ್ ಆಗ್ಬೇಕು. ಚೆಕ್ ಆಗಿ ಎಲ್ಲಾರ ಏನಾರ ಬರ್ಕೊಂಡಿದ್ರೆ ಅಂತವೇನ್ರ ಇದ್ವು ಅಂತಂದ್ರೆ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡ್ರಿ ಅವ್ರ ಮ್ಯಾಗ. ಹಾ, ಯಾವಂದ್ರ ಮನ್ಯಾಗ ಒಂದು ಸಣ್ಣ ಚಾಕು ಸಿಕ್ಕರು ಬಿಡಲ್ಲ ನಿಮ್ಮನ್ನ. ಎಲ್ಲಾರ ಮ್ಯಾಗೂ ನಿಗಾ ಐತಿ ಈಗ. ಪ್ರತಿಯೊಬ್ಬರು ವಾಚ್ ಮಾಡತ್ತಾರ ಬೀಟ್ ಪೊಲೀಸರು, ಎಲ್ಲರೂ ವಾಚ್ ಮಾಡತ್ತಾರ. ನಮ್ಮ ಕ್ರೈಮ್ ಪೊಲೀಸರು, ಬೀಟ್ ಪೊಲೀಸ್ ನಿಮ್ಗೆ ವಾಚ್ ಮಾಡತ್ತಾರ. ನೀವ್ ಎಲ್ಲಿ ಹೋಗ್ತೀರಿ, ಎಲ್ಲಿ ಕುಂದಿರ್ತೀರಿ, ಯಾವ ಜೊತೆ ಅಡ್ಡಾಡಕತ್ತೀರಿ, ಹಾ ಏನೇನ್ ವ್ಯವಹಾರ ಮಾಡತ್ತೀರಿ, ಯಾವ ಗಾಂಜಾ ಮಾಡತ್ತೀರಿ, ಬಡ್ಡಿ ವ್ಯವಹಾರ ಯಾವ ಮಾಡತ್ತೀರಿ, ಎಲ್ಲ ಎಲ್ಲ ನಡ್ದಾವ ಈಗ. ಮೆತ್ತಗಾಗಿ ಹೋಗ್ಬಿಡ್ತೀರ ಅದ್ರಾಗ. ನಿಮ್ ಜೀವನ ಮುಗಿದೋಗತ್ತ ಆ ಕೇಸ್ ಮುಗಿಸ್ಕೊಳ್ಳೋದ್ರೊಳಗ. ಅವ ಯಾರು?
ವಿಜಯ್ ಬಾಗಲಕೋಟೆ.
ಹಾ,
ವಿಜಯ್ ಬಾಗಲಕೋಟೆ.
ಈಗ ಅವ ಯಾವ ಕೇಸ್ನಾಗ ಅದಾನ?
ಭಾಳ ಸರ್.
ಹಾ, ಯಾಕೋ?
ಸರ್, ಎಲ್ಲ ಮುಗ್ದ ಸರ್, ಒಂದೇ ಜಗಳ ಆಡಿದ್ದಾರೆ.
ಹಾ, ಇನ್ನು ಮಾಡು ಹೇಳ್ತೀನಿ ಈಗ.
ಸರ್, ಹದಿನೈದು ವರ್ಷ ಯಾರು ಇಲ್ಲ ಸರ್,
ಯಾಕೆ ಹೋಗಿದ್ದೆ ಅದ್ರಾಗ?
ಯಾರು ಜಗಳ ಆಡಿದ್ರು ಪೊಲೀಸರೇ ಜಗಳ ಆಡ್ತಾರೆ.
ನಿಮಗೆ ಸಂಸಾರ ಐತಿ, ಅಪ್ಪ ಅಮ್ಮ ಫ್ಯಾಮಿಲಿ ಐತಿಲ್ಲ, ಅದ್ ನೋಡ್ಕೊಂಡು ಸರಿಯಾಗಿರ್ಬೇಕು. ಇನ್ನು ಎಲ್ಲಾರ ಯಾರ ಗುಂಪಿನಾಗ ಹೋದೆ, ಇಲ್ರಿ ಸರ್ ನಾನು ನೋಡಾಕ್ ಹೋಗಿದ್ದೆ, ಹಣಿಕೆ ಹಾಕಿ ಹೋಗಿದ್ದೆ, ಏನು ಕೇಳಲ್ಲ ನಾವು. ಅದ್ರ ನೀವು Rowdy ಶೀಟರ್ ಎಲ್ಲರ ಅದ್ರಾಗ ಕಂಡು ಬಂದ್ರಿ ವಿಡಿಯೋದಾಗ, ಫೋಟೋದಾಗ, ಅದ್ರಾಗ ಎದಿರಂತ ನಮಗೆ ಮಾಹಿತಿ ಬಂತು, ಆ ಕೇಸ್ನ ನೀವು ಇರ್ತೀರಿ, ತಿಳ್ಕೊಂಬಿಡ್ರಿ ನೀವು. ಎಲ್ಲಿ ಜಗಳ ಕಾಣ್ತಾವ ಅಲ್ಲಿಂದ ಮಾರ್ ದೂರ ಹೋಗ್ಬೇಕು ನೀವು. ಬೇಡಪ್ಪ ಇದು ನಮ್ಗೆ ಸರಿ ಅಲ್ಲ ಅಂತಂದೇಳಿ ನೋಡಾಕ ಹೋಗಂಗಿಲ್ಲ. ಅದು ಎಚ್ಚರದಿಂದ ಇರಿದ ಮೇಲೆ
ಹೇಳಿದ ಅರ್ಥ ಆಯ್ತಾ? ಏನೋ ಮಾತಕ್ಕದಲ್ಲ, ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡ್ಕೋತಾರೆ, ಬರ್ಸ್ಕೊಂತಾರೆ, ರಿಜಿಸ್ಟರ್ದಲ್ಲಿ ಸಹಿ ತೊಗೊಂಡು ಕಳಿಸ್ತಾರೆ. ಅಲ್ಲಿ ತನಕ ಇಲ್ಲಿ ಇರ್ಬೇಕು. ಬ್ರೇಕಪ್.
ಅವರೆಲ್ಲ ಡೀಟೇಲ್ಸ್ ಎಲ್ಲ ಮೊಬೈಲ್ ಚೆಕ್ ಮಾಡಿ. ಏ ಬರ್ರಿ ಕ್ರೈಮ್ನವರು, ಕ್ರೈಮ್ನವರು ಬರ್ರಿ, ಅವ್ರ ಮೊಬೈಲ್ ತೋರ್, ಎಲ್ಲರೂ ಮೊಬೈಲ್ ತೋರ್, ಒಬ್ಬೊಂದು ಚೆಕ್ ಮಾಡ್ರಿ ಅವ್ರು.